ಹರೇ ಶ್ರೀನಿವಾಸ, ಹೇಗಿದ್ದೀರಾ? ಇವತ್ತಿನ ಶ್ರೀಕೃಷ್ಣನ ವಜ್ರಕವಚ ಅಲಂಕಾರ ನೋಡ್ಕೊಂಡು ಬನ್ನಿ. ನೋಡಿದ್ರೆ ಆನಂತರ ನಿನ್ನೆ ನಾನು ಪಾರಿಜಾತದ ಮಾಲೆ ಕಟ್ಟಿದ್ದೆ. ನಾನು ತುಂಬ ಕಟ್ತಾ ಇದ್ದೆ ಕಳೆದ ವರ್ಷ ಎಲ್ಲ. ಈಗ ನನಗೆ ಆ ವಿಷ್ಣು ಪಂಚಕ ವ್ರತದಿದ್ದಾಗ ಸ್ವಲ್ಪ ಎನರ್ಜಿ ಲೋ ಅನ್ನಿಸ್ತಾ ಇತ್ತು, ಕಟ್ತಾ ಇರಲಿಲ್ಲ. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಆ ಮ ಆ ನಂತರ ಪುತ್ತಿಗೆ ಪರ್ಯಾಯಕ್ಕೆ ನಮ್ಮ ಉಡುಪಿ ಹೇಗೆ ಸಜ್ಜಾಗ್ತಿದೆ ಅಂತ ನೋಡ್ಕೊಂಡು ಬನ್ನಿ. ಅಲ್ಲಲ್ಲಿ ಕಮಾನುಗಳಂತೆ ಇವತ್ತು ಪುರಪ್ರವೇಶ ಇದೆ. ನಾಲ್ಕು ಗಂಟೆಗೆ ಜೋಡು ರಸ್ತೆಯಿಂದ ಸ್ಟಾರ್ಟ್ ಆಗುವಂಥದ್ದು. ಸಂಜೆ ಏಳು ಗಂಟೆಗೆ ಪೌರ ಸನ್ಮಾನ ಎಲ್ಲ ಇದೆ ಆ ಪುತ್ತಿಗೆ ಶ್ರೀಗಳಿಗೆ. ಆನಂತರ ನೋಡಿ, ಮಕರ ಸಂಕ್ರಾಂತಿಗೆ ಆ ಬ್ರಹ್ಮರಥ ಕೂಡ ರೆಡಿ ಆಗ್ತಿದೆ. ಇನ್ನು ಅದನ್ನ ರೆಡಿ ಮಾಡ್ತಾ ಇದ್ದಾರೆ ಅಷ್ಟೇ. ಹಾಗೆಯೇ ನೋಡಿ, ಈ ಕಡೆಯಿಂದ ಎಲ್ಲ ಕಡೆಯಿಂದ ನೋಡ್ಕೊಂಬನ್ನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಬೇರೆ ಬೇರೆ ಸಂತೆಯವರೆಲ್ಲ ಬಂದಿದ್ದಾರೆ, ನೋಡ್ಬೋದು ಇಲ್ಲಿ. ಈ ಶಂಖಗಳಂತೆ, ಮಣಿಸರಗಳಂತೆ, ಸ್ಫಟಿಕ ಸರಗಳಂತೆ ಎಲ್ಲನೂ ಇದ್ದಾವೆ ಅಲ್ಲಿ. ಆಮೇಲೆ ಏನೆಲ್ಲ ಪ್ರೋಗ್ರಾಮ್ ಇದೆ ಅಂತಲೂ ನೋಡ್ಕೊಂಡು ಬನ್ನಿ. ನಾನು ಇನ್ನೂ ತೋರಿಸ್ತೀನಿ ಇವತ್ತು ಸಂಜೆ ಕೂಡ. ಆದರೆ ಪುರಪ್ರವೇಶಕ್ಕೆ ಹೋಗಿ ಲೈವ್ ಬರ್ತೀನಿ. ನಾಳೆಯಿಂದ ಸಪ್ತೋತ್ಸವ ಸ್ಟಾರ್ಟು. ಇದೇ ಸರೋವರದಲ್ಲಿ ಪುನಃ ತೆಪ್ಪೋತ್ಸವ ಎಲ್ಲ ಆಗುತ್ತೆ. ನಾಳೆ ಕೂಡ ಲೈವ್ ಬರ್ತೀನಿ ನಿಮಗೆ. ಇವತ್ತು dwadashi, ಅದಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ನೋಡ್ಬೋದು, ಅನ್ನ, ಸಾಂಬಾರು, ಪೊಂಗಲು, ದೋಸೆ, ಇಡ್ಲಿ, ಕೋಸ್ ಕೋಸಂಬರಿ, ಚಟ್ನಿ ಇದೆಲ್ಲ ಮಾಡಿದ್ದೆ. ನೋಡಿ, ಫಸ್ಟ್ ಒಲೆ ಹಚ್ಚಿಬಿಟ್ಟು ನಾನು ಅನ್ನಕ್ಕೆ ಮತ್ತು ಗಂಜಿಗೆ ಎರಡಕ್ಕೂ ನಾನು ಅನ್ಪಾಲಿಶ್ಡ್ ರೈಸ್ ಇಟ್ಟಿದ್ದೆ. ಮಿಕ್ಸೆಡ್ ವೆಜಿಟೇಬಲ್ ಸ್ವಲ್ಪ ಎಲ್ಲ ಇತ್ತು, ಅದರ ಸಾಂಬಾರು ಮಾಡೋಣ ಅಂತ ಹೀರೆಕಾಯಿ, ಬೆಂಡೆಕಾಯಿ, ಬಟಾಟೆ ಎಲ್ಲ ಹಾಕಿ, ಸೌತೆಕಾಯಿ, ಹೆಸರು ಕಾಳು, ಕೋಸಂಬರಿ. ನೆಕ್ಸ್ಟ್ ನೆಲ್ಲಿಕಾಯಿ ಚಟ್ನಿ ಮಾಡೋಣ. ಕಾಯಿ ಮೆಣಸು, ನೆಲ್ಲಿಕಾಯಿ, ಉಪ್ಪು, ಸ್ವಲ್ಪ ಇಂಗು, ಅದಕ್ಕೆ ತೆಂಗಿನಕಾಯಿ ಹಾಕಿ ರುಬ್ಬುವಂಥದ್ದು. ಆಮೇಲೆ ನವಣೆ ಅಕ್ಕಿದ್ದು ಪೊಂಗಲ್, ಅದನ್ನ ತೊಳೆದು ನೋಡಿ ಅರಿಶಿಣ ಮತ್ತು ಉಪ್ಪು ಹಾಕಿಟ್ಟಿದ್ದೆ. ಆನಂತರ ನೋಡಿ, five in one dosa batter ನಂದು. ಇಡ್ಲಿಗೂ ಆಗುತ್ತೆ, ದೋಸೆ ತಟ್ಟೆ ಇಡ್ಲಿಗಂತೂ ತುಂಬ ಚೆಂದ ಆಗುತ್ತೆ. ಇಡ್ಲಿ, ದೋಸೆ, ನೆಕ್ಸ್ಟು ಪಡ್ಡು, ಗುಳಿಯಪ್ಪ ಇದೆಲ್ಲ ಮಾಡ್ಬೋದು. ನೋಡಿ, ಊತಪ್ಪ ಇದೆಲ್ಲ ಮಾಡ್ಬೋದು. ಐದು ಬಗೆ ರೆಸಿಪಿ ಒಂದು ಹಿಟ್ಟಲ್ಲಿ ಆಗುತ್ತೆ. ನಾನು ಎರಡು ಮೂರು ದಿವಸಕ್ಕೆ ರುಬ್ಬಿಟ್ಕೋತೀನಿ. ನಮ್ಮನೇಲಿ ಎಲ್ರಿಗೂ ಇಷ್ಟ ಇದು, ಆದ ಕಾರಣ ಮಾಡ್ತಾ ಇರ್ತೀನಿ. ಆನಂತರ ನೋಡಿ, ಆ ನೆಲ್ಲಿಕಾಯಿ ಚಟ್ನಿಗೆ ತೆಂಗಿನಕಾಯಿ ಹಾಕಿ ರುಬ್ಬಿಟ್ಕೊಂಡೆ ನಾನು. ನಾನು ಆ್ಯಸ್ ಯೂಶ್ವಲ್ ದಿನ ಮಾಡ್ತೀನಿ ನೋಡಿ, ನಿಮ್ಗೆ ಕಾಣ್ಬೋದು. ಬೆಣ್ಣೆ ತೆಗಿಬೇಕಲ್ವ ಕೆನೆದ್ದು, ದೇವರಿಗೆ ಬೆಣ್ಣೆ ತುಂಬ ವಿಶೇಷ, ಆದ ಕಾರಣ ಬೆಣ್ಣೆ ಇಡ್ತಾಯಿದ್ದೀನಿ. ಪ್ರತಿ ಸಲ ನಾನು ದ್ವಾದಶಿಗೆ ಬೆಣ್ಣೆ ಇಡ್ತೀನಿ. ಕೆಲವೊಂದು ಸಲ ತೋರಿಸ್ತೀನಿ, ಕೆಲವೊಂದು ಸಲ ತೋರಿಸಲ್ಲ. ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಆ ಮಂತ್ ಅಥವಾ ಕಡ್ಗೋಲನ್ನು ಬಿಸಿನೀರಲ್ಲಿ ಮುಳುಗಿಸಬೇಕು. ಮಂತ್ ಅಂತ ನಾವು ತುಳುವಲ್ಲಿ ಹೇಳ್ತೀವಿ. ಬಿಸಿಲಿನಲ್ಲಿ ಮುಳುಗಿಸಿ ಹಾಕಬೇಕು, ಇಲ್ಲಾಂದರೆ ಅದಕ್ಕೆಲ್ಲ ಬೆಣ್ಣೆ ಅಂಟ್ಕೊಳ್ಳುತ್ತೆ. ಅದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ. ಆನಂತರ ಚಕ ಚಕ ಅಂತ ತೆಗೆದು ಹಾಕ್ಬಿಟ್ಟೆ. ಒಂದು ಕಡೆ ಒಲೆಯನ್ನು ಉರಿತಾ ಇತ್ತು, ನೀವು ಕಾಣ್ಬೋದಲ್ಲಿ. ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ, ತುಂಬ ಲೆಂತಿ ಆಗೋದು ಬೇಡ ವೀಡಿಯೋ ಅಂತಂದ್ಬಿಟ್ಟು. ಆನಂತರ ಬೆಣ್ಣೆ ತೆಗೆದು ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ ನಾವು. ನಮ್ಮ ಮನೆಯಲ್ಲಿ ಯಾವತ್ತೂ ಬೆಣ್ಣೆ ಕೃಷ್ಣನೇ ಇರುವಂಥದ್ದು. ನಮಗೆ ಮದುವೆಯಾಗಿ ಬಂದಾಗ ಬೆಣ್ಣೆ ಕೃಷ್ಣನೇ ನಮಗೆ ಗಿಫ್ಟಾಗಿ ಕೊಡ್ತಾರೆ ವರ ಪೂಜೆಯಲ್ಲೆಲ್ಲ.
ಆನಂತರ ನೋಡಿ ಸಾಂಬಾರು ಇಲ್ಲಿ ಬೆಂದಿತ್ತು ಅಷ್ಟೊತ್ತಿಗೆ. ಅದಕ್ಕೆ ನೋಡಿ ತೆಂಗಿನಕಾಯಿ, ಆನಂತರ ಸಾಂಬಾರು ಪುಡಿ, ನೆಕ್ಸ್ಟು ಹುಣಸೆ ಹಣ್ಣು ಹಾಕಿ ರುಬ್ಕೊಂಡು ಉಪ್ಪು ಮತ್ತು ಬೆಲ್ಲ ಹಾಕ್ಕೊಂಡು ಎಲ್ಲ ಜೊತೆಗೆ ಹಾಕ್ಕೊಂಡು ರುಬ್ಬಿ ರುಬ್ಬಿ ಎಲ್ಲ ಒಟ್ಟಿಗೆ ಹಾಕಿ ಕುದಿಸ್ಬೇಕು. ಸಾಂಬಾರು ರೆಡಿಯಾಗಿಬಿಡ್ತು. ನಾನು ಒಗ್ಗರಣೆ ಎಲ್ಲ ಸಾಧಾರಣಕ್ಕೆ ಸಾಂಬಾರಿಗೆ ಹಾಕೋದಿಲ್ಲ, ಬೋಳು ಹುಳಿ ಅಥವಾ ತೆಂಗಿನಕಾಯಿ ಹಾಕದೆ ಬರೀ ಬೇಳೆಯಲ್ಲಿ ಮಾಡೋದಕ್ಕೆ ಮಾತ್ರ ಒಗ್ಗರಣೆ ಹಾಕ್ತೀನಿ. ಆನಂತರ ನೋಡಿ ಈ ಕಡೆಯಿಂದ ಅನ್ನ ಆಗಿಬಿಟ್ಟಿತ್ತು. ಸ್ವಲ್ಪ ತೆಗೆದು ಅನ್ನ ಮಾಡಿಕೊಂಡೆ. ಅದೇ ಪಾತ್ರೆಗೆ ಆಮೇಲೆ ತೆಂಗಿನಕಾಯಿ ಹಾಲು ಹಾಕ್ಕೊಂಡೆ. ನೀವು ನೋಡ್ಬೋದಲ್ಲಿ ನೋಡಿ, ತೆಂಗಿನಕಾಯಿ ಹೆರೆದು ತೆಂಗಿನಕಾಯಿ ಹಾಲು ತೆಗೆದು ನಾನು ತುಂಬ ಸಲ ತೋರಿಸಿದ್ದೀನಿ. ತೆಂಗಿನಕಾಯಿ ತುರಿದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಎರಡು ಸಲ ಹಾಲು ತೆಕ್ಕೊಳ್ಳಿ. ಆ ಹಾಲನ್ನು ಗಂಜಿಗೆ ಹಾಕಿ ಒಂದು ಕುದಿ ಬರೆಸಿದ್ರೆ ಗಂಜಿ ಆಗಿಬಿಡತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಅನ್ಪಾಲಿಶ್ಡ್ ರೈಸ್ ತಗೊಂಬನ್ನಿ, ಇಲ್ಲಾಂದರೆ ನಾರ್ಮಲ್ ರೈಸಲ್ಲಿಯೂ ಮಾಡ್ಬೋದು. ನೋಡಿ ಆಗಿಬಿಡ್ತು. ಇದಕ್ಕೆ ತುಪ್ಪ, ಆಮೇಲೆ ಚಟ್ನಿ ಅಥವಾ ಉಪ್ಪಿನಕಾಯಿ ಹಾಕ್ಕೊಂಡು, ನಾನು ನೆಲ್ಲಿಕಾಯಿ ಚಟ್ನಿ ಮಾಡಿದ್ನಲ್ಲ ಅದನ್ನ ಹಾಕ್ಕೊಂಡು ತಿನ್ನಲಿಕ್ಕೆ ಅದ್ಭುತವಾಗಿರುತ್ತೆ. ನೋಡಿ ಅದಕ್ಕೆ ತಿಮರೆ ಅಥವಾ ಒಂದೆಲಗನೂ ಸೇರ್ಕೊಂಡು ಸೇರಿಸ್ಕೊಂಡೆ ಚಟ್ನಿಗೆ. ಆನಂತರ ಕಾಣ್ಬೋದು ನೀವು ಪೊಂಗಲಿಗೆ ನೋಡಿಲ್ಲ ಅಲ್ಲಿ ಬೆಲ್ಲ, ಲವಂಗ, ಸ್ವಲ್ಪ ಚಿಟಿಕೆ ಉಪ್ಪು, ತುಪ್ಪ ಇಷ್ಟು ಹಾಕಿ ಕುದಿಸಿದೆ, ನೀವು ಕಾಣ್ಬೋದು. ಆನಂತರ ಸ್ವಲ್ಪ ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿ ನಾನು ತಂದಿದ್ನಲ್ಲ ಮೊನ್ನೆ, ಅದರಲ್ಲಿ ಹಾಕಿ ತುರ್ಕೊಂಡು ಹಾಕ್ಕೊಂಡೆ ನಾನು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಪೊಂಗಲೇ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ವೆದರಿಗೆ ಚಳಿನ ತಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಇದೆಲ್ಲ. ಈ ಮಕರ ಮಾಸದಲ್ಲಿ ಮಾತ್ರ, ಸಾರಿ ಮಕರ ಮಾಸ ಅಲ್ವೇ, ಧನುರ್ಮಾಸದಲ್ಲಿ ಮಾತ್ರ ಈ ಪೊಂಗಲ್ ಮಾಡ್ತೀವಿ. ಮಕರ ಸಂಕ್ರಾಂತಿ ಯಾವತ್ತು ಎಳ್ಳು ಬೆಲ್ಲ ತಿಂದು ಆನಂತರ ಇದನ್ನ ಕ್ಲೋಸ್ ಮಾಡ್ತೀವಿ ಈ ಪ್ರೋಗ್ರಾಮನ್ನೆಲ್ಲ. ನೋಡಿ ಇದಕ್ಕೂ ಇದನ್ನು ಅದಕ್ಕೆ ಹಾಕ್ಕೊಳ್ಳಿ ಪೊಂಗಲಿಗೆ. ಆನಂತರ five in one dosa batter, ಅದನ್ನು ದೋಸೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನೀವು ಕಾಣ್ಬೋದು ಇಲ್ಲಿ. ಎಷ್ಟು ತೆಳ್ಳಗೆ ಬೇಕಾದ್ರೆ ಬರುತ್ತೆ, ತಟ್ಟೆ ಇಡ್ಲಿನೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಳೆ ವೀಡಿಯೋಗಳು ತುಂಬ ಸಲ ಕೊಟ್ಟಿದ್ದೀನಿ, ಆದ ಕಾರಣ ಇದರ ಡೀಟೇಲಾಗಿ ನಿಮಗೆ ಹೇಳಿಲ್ಲ. ನೋಡಿ ಆಗಿಬಿಡ್ತು. dwadashi ಊಟ ನೋಡ್ಬೋದು, ಗಂಜಿ, ಪೊಂಗಲು, ಬೆಣ್ಣೆ, ಚಟ್ನಿ, ಸಾಂಬಾರು ಈ ಕಡೆಯಿಂದ, ಕೋಸಂಬರಿ. ಮೊನ್ನೆ ನಾನು ಉಪ್ಪಿನಕಾಯಿ ಮಾಡಿದ್ದು ನಿಮಗೆ ಅದರ ಲಿಂಕ್ ಕೊಡ್ತೀನಿ, ನಾನು ತೋರಿಸ್ತೀನಿ ಕೂಡ, ನನಗೆ ಮರ್ತೋಯ್ತದು. ನೋಡಿ ಅನ್ನ, ಅನ್ನ ತಟ್ಟೆ ಇಡ್ಲಿ ಅಥವಾ ದೋಸೆ ಎರಡು ಮಾಡಿದ್ವಿ ನಾವು. ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈಗ ನೋಡಿ ಪುತ್ತಿಗೆ ಪರ್ಯಾಯಕ್ಕೆ ಏನೆಲ್ಲ ರೆಡಿ ಆಗ್ತಾ ಉಂಟು ಅಂತ ನೋಡ್ಕೊಂಡು ಬರೋಣ. ನೋಡಿ ಎಲ್ಲ ಕಡೆ ಸುಣ್ಣ ಬಣ್ಣ ಹೊಡ್ಕೊಂಡು ತುಂಬಾ ರೆಡಿ ಆಗ್ತಾ ಉಂಟು, ನೀವು ಕಾಣ್ಬೋದು ಇಲ್ಲಿ. ಕಮಾನ್ಗಳೆಲ್ಲ ತುಂಬ ಚಂದ ಚಂದ ಕಮಾನ್ಗಳೆಲ್ಲ ಬಂದಿದ್ದಾವೆ. ಈಗ ಭಜನೆ ನೋಡ್ಕೊಂಬರೋಣ.
ನೋಡಿ, ರಥೋತ್ಸವಕ್ಕೆ ಎಲ್ಲ ರೆಡಿ ಆಗ್ತಾ ಉಂಟು. ಚಂದ್ರಮೌಳೀಶ್ವರ ಅನಂತೇಶ್ವರದಲ್ಲಿ ಹೂವಿನ ಅಲಂಕಾರ, ಅಲ್ಲಿ ಪಲ್ಲಕ್ಕಿಗೂ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಇವತ್ತು ಪುರಪ್ರವೇಶ ಇರೋದ್ರಿಂದ ನೀವು ಕಾಣ್ಬೋದು. ನೋಡಿ, ರಥೋತ್ಸವ ಎಲ್ಲ ಹೇಗೆ ಆಗ್ತದೆ, ರಥ ಎಲ್ಲ ಎಷ್ಟು ಚೆನ್ನಾಗಿ ಕಟ್ತಿದ್ದಾರೆ ಕಾಣ್ಬೋದು. ನಾಳಿದ್ದು ಮಕರ ಸಂಕ್ರಾಂತಿಗೋಸ್ಕರ ನೋಡಿ ಸುಣ್ಣ ಬಣ್ಣ ಎಲ್ಲ ಆಗಿ ತುಂಬಾ ಚೆನ್ನಾಗಿ ಕಂಗೊಳಿಸ್ತಾ ಇದೆ ಕೃಷ್ಣ ಮಠ. ಎಲ್ಲರೂ ಬನ್ನಿ ಪರ್ಯಾಯಕ್ಕೆ. ವಿಶ್ವಗೀತಾ ಪರ್ಯಾಯ ಅಂತ ಅದಕ್ಕೆ ಹೆಸರಿಟ್ಟಾರೆ ಪುತ್ತಿಗೆ ಸ್ವಾಮಿಗಳು. ನೋಡಿ, ಅಂಗಡಿಗಳೆಲ್ಲ ಫುಲ್ಲಾಗಿ ತುಂಬಿ ತುಳುಕ್ತಾ ಇದ್ದಾವೆ. ತುಂಬ ಜನ ಬರ್ತಾರೆ ನಾಡಿದ್ದು ಮಕರ ಸಂಕ್ರಾಂತಿ ಆನಂತರ ಪರ್ಯಾಯಕ್ಕೆ. ಆನಂತರ ದೊಡ್ಡ ವಿಶೇಷ ಇದೆ, ನಿಮ್ಗೆ ಗೊತ್ತು ತಾನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರದ್ದು ರಾಮನ ಮಂದಿರ ಉದ್ಘಾಟನೆ ಆಗ್ತಿದೆ. ಎಲ್ಲರೂ ಆವತ್ತು ನಾನು ಹೇಳ್ತೀನಿ, ತುಪ್ಪ ದೀಪ ಎಲ್ಲ ಹಚ್ಚಿಟ್ಟು ದೇವರನ್ನು ಆರಾಧಿಸಿ. ಎಷ್ಟೋ ಕಡೆ ಉಡುಪಿಯಲ್ಲೆಲ್ಲ ಅನ್ನದಾನಗಳಿದ್ದಾವೆ. ನೋಡಿ, ಪುತ್ತಿಗೆ ಮಠದ ಎಂಟ್ರೆನ್ಸ್ ಕಾಣ್ಬೋದು, ತುಂಬಾ ಚೆನ್ನಾಗಾಗಿದೆ. ನಾನು ಸಂಜೆ ಹೋದರೆ ಲೈವ್ ಆಗಿ ಬಂದಾಗ ನಿಮಗೆ ತೋರಿಸ್ತೀನಿ. ಈಗ ಲೈಟಿಂಗ್ಸ್ ಎಲ್ಲ ಹಗಲು ತಾನೇ ಆಫ್ ಆಗಿರುತ್ತೆ. ನೋಡಿ, ನಮ್ಮ ಮನೆದು ನೋಡಿ, ಮಹಾರಾಜರು ನೋಡಿ ಮಲ್ಕೊಂಡಿದ್ದಾರೆ ಎಷ್ಟು ನೀಟಾಗಿ ಅಂತ. ಸುಖ ಪುರುಷರಿವರು, ಏನೇ ಹೇಳಿ ನೀವು, ತಿನ್ನೋದು ಉಣ್ಣೋದು ಮಲ್ಕೊಳ್ಳೋದು ಇಷ್ಟೇ ಕೆಲಸ ಅವರಿಗೆ, ಏನೂ ಇಲ್ಲ. ಆದರೂ ಇಲಿಗಳನ್ನೊಂದು ಹಿಡಿತಾರಂತೊಂದು ಬಿಟ್ಟರೆ ಮತ್ತಿನ್ನೇನಿಲ್ಲ. ಯಾರ ಮನೆಯಲ್ಲಿ ಬೆಕ್ಕು ಸಾಕಿದ್ರ ಕಮೆಂಟ್ಸಲ್ಲಿ ಹೇಳಿ. ಯಾರಿಗೆ ಬೆಕ್ಕಂದರೆ ಇಷ್ಟ ಅದನ್ನು ಕಮೆಂಟ್ಸಲ್ಲಿ ಹೇಳಿ. Thank you.